ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ ಸರ್.
ನಮಸ್ಕಾರ ಅಣ್ಣ.
ಹಾಂ, ಹೇಳಿ.
ಇದು ಡಿಸೈರ್ ಒಂದು ಗಾಡಿ ಕಳ್ಸ್ಕೊಟ್ಟಿಲ್ಲ, Swift Dzire.
Swift ಇದೆ. ಓಕೆ, ಒಂದು ಸೆಕೆಂಡ್.
ನೋಡಿ ನೋಡಿ, ಬ್ಲೂ ಕಲರ್ ಗಾಡಿ.
ಹಾಂ, ಬ್ಲೂ ಕಲರ್.
ಹಾಂ.
ಓಕೆ, ಇದು two thousand seventeen model ಇದು.
Swift Dzire ಸೆವೆಂಟೀನ್ ಮಾಡಲ ಇದು?
ಹಾಂ.
ಓನರ್ಶಿಪ್ ಎಷ್ಟೈತಣ್ಣ ಇದು?
ಸೆಕೆಂಡ್ ಓನರ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್.
ಎಲ್ಲ ಕ್ಲಿಯರ್ ಆಗಿದೆಯಾ?
ಎಲ್ಲ ಕ್ಲಿಯರ್.
ವಿ ಡಿ I ಎಷ್ಟೈತೆ ಇದು?
ವಿ ಡಿ I sir ಇದು.
V D I.
Diesel ಗಾಡಿ.
ಡೀಸೆಲ್ ಅಲ್ಲ ಗಾಡಿ ಇದು?
ಹಾ, ಡೀಸೆಲ್ ಗಾಡಿ, ವಿ ಡಿ I.
Diesel ಗಾಡಿ, ವಿ ಡಿ I.
ಹಾ.
ಎಕ್ಸ್ಟ್ರಾ ಫಿಟೆಡ್ ಏನೋ ಮಾಡಿಸಿದ್ರೆ ಅನ್ಸುತ್ತೆ ಒಳಗಡೆ?
ಎಕ್ಸ್ಟ್ರಾ ರಿವರ್ಸ್ ಕ್ಯಾಮ್ರಾ ಇದೆ.
ಹಾಂ.
ಅದು ಬಿಟ್ರೆ ನಾರ್ಮಲ್ ಆಗಿ
Power power steering, A C system ಎಲ್ಲ ಬರ್ತದೆ.
ಹಾ, ಎಲ್ಲ ಸಿಸ್ಟಮ್ಸ್.
ಇದು ಏಯ್ಟೀನ್ ಟು ಟ್ವೆಂಟಿ ಬರ್ತದಲ್ಲ ಮೈಲೇಜ್ ಗಾಡಿ?
ಬರುತ್ತೆ ಸರ್. ಟ್ವೆಂಟಿ ಪ್ಲಸ್ ಬರುತ್ತೆ.
ಡಿಸೈರ್. ಹಾಂ ಹಾಂ ಟೈರ್ಗಳನ್ನು?
ಹ್ಮ್ ಚೆನ್ನಾಗಿದೆ ಸರ್.
ಚೆನ್ನಾಗಿದಾವ?
ಹಾ.
ಇದು ಲೊಕೇಶನ್ ಎಲ್ಲ ಐತನ ಗಾಡಿ?
ಲೊಕೇಶನ್ ಇದು ಬಿಜಾಪುರಿಂದ ಔಟ್ ಸೈಡ್.
ಬಿಜಾಪುರಿಂದ?
ಔಟ್ ಸೈಡ್ ಇದೆ ಸರ್.
ಔಟ್ ಸೈಡ್ ಇದೆಯಾ?
ಹೌದು.
ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಐತೆ ಏನಾಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ಸರ್, ಎಲ್ಲ ಕ್ಲಿಯರ್.
ಆ ಥರ ಏನಾಗಿಲ್ಲ?
ಕಂಪ್ನಿದೇ ಇದೆ ಪೇಂಟ್ ಎಲ್ಲ.
ಕಂಪ್ಲೀಟ್ ಇದೆಯಾ?
ಹಾ.
ಓಕೆ ಓಕೆ ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಈ ಗಾಡಿದು ಆ, ಒಂದ್- ಇದು ಸೆವೆನ್ ಥರ್ಟಿ ತನಕ ಹೇಳ್ತಾರೆ sir.
ಹಾಂ. Seven thirty?
Seven thirty.
ಏಳು ಲಕ್ಷದ ಮೂವತ್ತು ಸಾವಿರ.
ಹಾ, ಏಳು ಲಕ್ಷ ಮೂವತ್ತು ಸಾವಿರ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಕ್ಯಾಶ್ ಟು ಕ್ಯಾಶ್ ಬಂದ್ರೆ ಸಿಕ್ಸ್ ನೈಂಟಿ ಫೈವ್ ಟ್ರೈ ಮಾಡ್ಬೋದು.
ಹ್ಮ್ ಸಿಕ್ಸ್ ನೈಂಟಿ ಮಾಡಿಸ್ಕೊಡ್ತೀರಾ ಕ್ಯಾಶ್ ತಗೊಂಡ್ಬಂದ್ರೆ?
ಹಾ, ಕ್ಯಾಶ್ ತಗೊಂಡು.
ಆರು ಲಕ್ಷ ತೊಂಬತ್ತು ಸಾವಿರ ಕ್ಯಾಶು.
ಹಾ.
ಫುಲ್ ಕ್ಯಾಶ್ ಕೊಟ್ರೆ ಅಷ್ಟು ಕೊಡ್ತಾರೆ.
ಹಾ, ತೊಂಬತ್ತು ಅಥವಾ ತೊಂಬತ್ತೈದು ಎರಡರೊಳಗೆ ಒಂದು ಟ್ರೈ ಮಾಡೋಣ, ಯಾವ್ದಾದ್ರು ಆಗ್ಬೋದು.
ಹೌದಾ?
ಹಾ, ಟ್ರೈ ಮಾಡಿದ್ರೆ ಆಗೋ ಚಾನ್ಸಸ್ ಇದೆ.
ಓಕೆ, ಹೌದಾ?
ಹಾ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಏನಾದ್ರು ಬಂದರೆ ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ನಿಮ್ಮ ಕಡೆ ಬಂದ್ರೆ ಟ್ರೈ ಮಾಡ್ತೀನಿ ಸರ್. ಓಕೆ ಸರ್, ಓಕೆ, ಮಾಡೋಣ.
Thank you.
ಹ್ಮ್, ನಮಸ್ತೆ ಸರ್.